ಕರ್ನಾಟಕದ ಕ್ರಾಂತಿ ಹಾನಗಲ್ ಗುರು ಕುಮಾರ ಮಹಾಸ್ವಾಮಿಗಳ 157ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಮುಂಡರಗಿ ಜಗದ್ಗುರು ನಾಡೋಜ ಅನ್ನದಾನೇಶ್ವರ ಸಂಸ್ಥಾನ ಮಠದಲ್ಲಿ ಆಚರಣೆ. ಹೌದು ವೀಕ್ಷಕರೇ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಸಾಹಿತ್ಯಿಕವಾಗಿ, ಅಂಧ ಅನಾಥರ ಬಗ್ಗೆ, ಆರೋಗ್ಯದ ಬಗ್ಗೆ, ಆಯುರ್ವೇದದ ಬಗ್ಗೆ, ಕೃಷಿಗಳ ಬಗ್ಗೆ ಎಲ್ಲ ವಿಭಾಗಗಳಲ್ಲಿ ಸಮಾಜಕ್ಕೆ ಒಳಿತನ್ನು ಮಾಡಿದ ದಿವ್ಯ ಚೇತನ ಹಾನಗಲ್ ಗುರು ಕುಮಾರಸ್ವಾಮಿಗಳು ಪ್ರತಿ ವರ್ಷವೂ ಇವರ ಜಯಂತ್ಯೋತ್ಸವವನ್ನು ಒಂದೊಂದು ಮಠಗಳಲ್ಲಿ ಆಚರಿಸುತ್ತಾ ಬಂದಿದ್ದು, ಈ ಬಾರಿ ಕೂಡ ಮುಂಡರಗಿ ತಾಲೂಕಿನಲ್ಲಿ ಸೆಪ್ಟೆಂಬರ್ 14ರಿಂದ 24ರವರೆಗೆ ವಿವಿಧ ಕಾರ್ಯಕ್ರಮಗಳ ಮೂಲಕ ಕುಮಾರ ಮಹಾಸ್ವಾಮಿಗಳ ಸಮಾಜ ಸೇವೆ, ಅವರ ಆದರ್ಶಮಯ ಬದುಕು, ಸಮಾಜಕ್ಕೆ ನೀಡಿದ ಕೊಡುಗೆಗಳನ್ನ ಸ್ಮರಿಸುವ ಕೆಲಸವನ್ನು ಈ ನಾಡಿನ ಎಲ್ಲ ಯುವ ಮಠಾಧೀಶರನ್ನ ಒಳಗೊಂಡು 9 ದಿನಗಳ ಕಾಲ ಮುಂಡರಗಿಯ ವಿವಿಧ ವಾರ್ಡ್ಗಳಲ್ಲಿ ಹಾಗೂ ತಾಲೂಕಿನ ವಿವಿಧ ಹಳ್ಳಿಗಳಿಗೆ ಪಾದಯಾತ್ರೆ ಮಾಡುವ ಮೂಲಕ ಉಚಿತವಾಗಿ ರುದ್ರಾಕ್ಷಿ ಧಾರಣೆ ಮತ್ತು ದುಶ್ಚಟಗಳ ದೀಕ್ಷೆ, ಸದ್ಗುಣಗಳ ದೀಕ್ಷೆಯನ್ನು ನೀಡುವ ಉದ್ದೇಶದೊಂದಿಗೆ ಜೋಳಿಗೆ ಹಿಡಿದು ಹಾನಗಲ್ ಕುಮಾರೇಶ್ವರ ಮಹಾಸ್ವಾಮಿಗಳ ಸಮಾಜ ಸೇವೆ ಜನರಿಗೆ ತಲುಪಿಸುವ ಕೆಲಸ ಮಾಡುತ್ತಿದ್ದಾರೆ. ಯಾವುದೇ ಒಂದು ಮಠಕ್ಕೆ ಸೀಮಿತವಾಗದೆ, ಯಾವುದೇ ಸಮುದಾಯ, ಯಾವುದೇ ಜಾತಿಗೆ ಅಂಟಿಕೊಳ್ಳದೆ ಜಾತ್ಯತೀತವಾಗಿ ಸರ್ವ ಸಮಾಜವನ್ನ ಪ್ರೀತಿಸಿದ ಒಬ್ಬ ಮಹಾತ್ಮ ಎಂದರೆ ಅದು ಹಾನಗಲ್ ಗುರು ಕುಮಾರ ಮಹಾಸ್ವಾಮಿಗಳು. ಎಲ್ಲ ಮಠಾಧೀಶರು ಯಾವುದೇ ಬೇಡಿಕೆ ಫಲಾಪೇಕ್ಷೆ ಇಲ್ಲದೆ ನಿಸ್ವಾರ್ಥದಿಂದ ಕೂಡಿಕೊಂಡು ಹಾನಗಲ್ ಗುರು ಕುಮಾರಸ್ವಾಮಿಗಳ ಸಮಾಜ ಸೇವೆಯನ್ನ ಜನರಿಗೆ ತಲುಪಿಸುವ ಕೆಲಸವನ್ನ ಈ ಸಮಿತಿ ಮಾಡುತ್ತಿದ್ದು, ಎಲ್ಲ ಸರ್ವಧರ್ಮದವರು ಕೂಡಿಕೊಂಡು ಈ ಕಾರ್ಯಕ್ರಮವನ್ನ ದಿನಾಂಕ 14ರಂದು ಜ್ಯೋತಿಯ ಮೂಲಕ ಸ್ವಾಗತಿಸಿಕೊಂಡು 24ರಂದು ಪ್ರವಚನದ ಮೂಲಕ ಕಾರ್ಯಕ್ರಮವನ್ನ ನೆರವೇರಿಸಲಾಗುತ್ತದೆ ಎಂದು ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಜಯಂತ್ಯೋತ್ಸವದ ಕುರಿತು ನಮ್ಮ ವರದಿಗಾರರೊಂದಿಗೆ ಹಂಚಿಕೊಂಡರು.
ಯಾವುದೇ ರೀತಿಯಿಂದ ಬೇಡಿಕೆಗಳಿಲ್ಲದೆ ನಿಸ್ವಾರ್ಥವಾಗಿದ್ಕೊಂಡು ನಮ್ಮ ನಮ್ಮ ಮಠಗಳಲ್ಲಿ ಎಷ್ಟೇ ಕೆಲಸ ಇದ್ರೂ ಒತ್ತಡಗಳಿದ್ರು ನಾವೆಲ್ಲರೂ ಕೂಡಿ ಬಿಟ್ಟು ಬಂದು ನಾವು ಸಮಾಜ ಸೇವೆಯನ್ನ ಹಾನಗಲ್ ಕುಮಾರಸ್ವಾಮಿಗಳು ಯಾವ ಉಪಾಧಿಯವರು ಮಾಡಿದರು, ಅವ್ರು ಮಾಡಿರ್ತಕ್ಕಂಥ ಸಮಾಜ ಸೇವೆ, ಅವ್ರು ಮಾಡಿರ್ತಕ್ಕಂಥ ಸಾಹಿತ್ಯ ಸೇವೆ, ಅದು ಎಲ್ಲವನ್ನೂ ಕೂಡ ಜನರ ಮುಂದೆ ಒಯ್ಯುವಂತ ಕೆಲಸವನ್ನ ನಾವು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ 2008ನೇ ಇಸ್ವಿಯೊಳಗ ಹಾನಗಲ್ಲ ಕುಮಾರೇಶ್ವರ ಜಯಂತಿ ಅನ್ನುವಂಥ ಒಂದು ಸಮಿತಿಯನ್ನ ಮಾಡಿಕೊಂಡು ಅವತ್ತಿನಿಂದ ಇವತ್ತಿನವರೆಗೂ ಬೇರೆ ಬೇರೆ ತಾಲೂಕಾ ಪ್ಲೇಸ್ನಲ್ಲಿ ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಮಾಡ್ಕೋತ ಬಂದಿದ್ದೇವೆ. ಈ ಸಲ ಜಗದ್ಗುರು ಮುಂಡರಗಿ ಮಹಾಸನ್ನಿಧಿಯವರ ಒಂದು ಅಪೇಕ್ಷೆ ಮೇರೆಗೆ ಮುಂಡರಗಿ ಒಳಗ ನಾಳೆ ಸೆಪ್ಟೆಂಬರ್ 14ರಿಂದ 24ನೇ ತಾರೀಕಿನವರೆಗೆ ಮುಂಡರಗಿ ಒಳಗ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ಏನಿರ್ತದೆ ಅಂತಂದ್ರೆ, ಬೆಳಗ್ಗೆ 14ನೇ ತಾರೀಕಿಗೆ ಸಂಜೆ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳಿಗೆ ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥ ಯಳಂದೂರು ಬಸವಲಿಂಗ ಸ್ವಾಮಿಗಳ ಗದ್ದಿಗೆ ಅಣ್ಣಿಗೇರಿ ಒಳಗೆ ಅಲ್ಲಿ ಜ್ಯೋತಿಯನ್ನ ಹಚ್ಕೊಂಡು ಆ ಜ್ಯೋತಿಯ ಯಾತ್ರೆ ಬರ್ತದೆ. ಆ ಜ್ಯೋತಿಯನ್ನ ನಾವು ಮುಂಡರಗಿಯ ಮುಖ್ಯ ಇದರಿಂದ ಸ್ವಾಗತವನ್ನ ಮಾಡಿಕೊಂಡು ಮಠಕ್ಕೆ ಅದನ್ನ ಮೆರವಣಿಗೆ ಮುಖಾಂತರ ಅಥವಾ ಬೈಕ್ ರ್ಯಾಲಿಯ ಮುಖಾಂತರ ಎಲ್ಲರೂ ಕೂಡಿ ಮಠಕ್ಕೆ ಬಂದು ಅವತ್ತಿನಿಂದ ಆ ಪ್ರವಚನ ಕಾರ್ಯಕ್ರಮ ಆರಂಭಗೊಳ್ಳುತ್ತದೆ. ಪ್ರತಿದಿನ ಬೆಳಿಗ್ಗೆ 15ನೇ ತಾರೀಕಿನಿಂದ 24ನೇ ತಾರೀಕಿನವರೆಗೆ ಪ್ರತಿದಿನ ಬೆಳಗ್ಗೆ ವಾರ್ಡ್ಗಳ ಪಾದಯಾತ್ರೆಯನ್ನ ಮಾಡ್ತೇವೆ. ಸುಮಾರು ನಾವೊಂದು 70-80 ಜನ ಸ್ವಾಮಿಗಳಿರ್ತೇವೆ. ಕೊನೆಯ ಹಂತದಲ್ಲಿ ಒಂದು 100-120 ಜನ ನಾವು ಸ್ವಾಮಿಗಳಿರ್ತೇವೆ. 20ನೇ ತಾರೀಕಿನ ಕೊನೆಯ ಸಮಾರೋಪ ಸಮಾರಂಭಕ್ಕೆ ನಮ್ಮ ನಾಡಿನ ಎಲ್ಲಾ ಮಠಾಧೀಶರು, ದೊಡ್ಡ ದೊಡ್ಡ ಜಗದ್ಗುರುಗಳವರು, ಅದರ ಜೊತೆಗೆ ನಮ್ಮ ರಾಜಕೀಯ ಗಣ್ಯಮಾನ್ಯ ವ್ಯಕ್ತಿಗಳು, ಸಾಹಿತಿಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತದ್ದಾಗ್ತದೆ. ಈ ವಾರ್ಡ್ ಪಾದಯಾತ್ರೆಯಲ್ಲಿ ಹೋದಂತ ಸಂದರ್ಭದಲ್ಲಿ ರುದ್ರಾಕ್ಷಿ ಧಾರಣೆಯನ್ನ ಮಾಡ್ತೀವಿ. ಉಚಿತವಾಗಿ ರುದ್ರಾಕ್ಷಿ ಧಾರಣೆಯನ್ನ ಮಾಡ್ತಕ್ಕಂಥದ್ದು. ಅದರ ಜೊತೆಗೆ ದುಶ್ಚಟಗಳ ದೀಕ್ಷೆ, ಸದ್ಗುಣ ದೀಕ್ಷೆ, ಸದ್ಗುಣಗಳ ದೀಕ್ಷೆ ಎನ್ನುವಂತ ಒಂದು ಶೀರ್ಷಿಕೆಯಡಿ ಎಷ್ಟೋ ಜನ ದುರ್ವ್ಯಸನಕ್ಕೆ ದಾಸರಾಗಿರ್ತಾರೆ. ಸಿಗರೇಟು, ಬೀಡಿ, ಡ್ರಿಂಕ್ಸ್ ಏನೋ ಒಂದು. ಅವರು ನಾವು ಯಾವುದೇ ಒಂದು ಜೋಳಿಗೆಯನ್ನು ಹಿಡ್ಕೊಂಡು ಹೋಗ್ತಾ ಇರುವಂತ ಉದ್ದೇಶ ನಾವು ಹಣ ಸಂಪಾದನೆ ಮಾಡ್ಲಿಕ್ಕೋಸ್ಕರನೋ ಅಥವಾ ಭಕ್ತರಿಂದ ದೇಣಿಗೆ ಕೇಳಕ್ ನಾವು ಹೋಗ್ತಾ ಇಲ್ಲ. ಹಳ್ಳಿಗಳಲ್ಲಿ, ವಾರ್ಡ್ಗಳಿಗೆ ಅಲ್ಲಿ ಹೋಗ್ತಕ್ಕಂಥ ನಮ್ಮ ಉದ್ದೇಶ ಇಷ್ಟೇ, ಜನರು ಸುಸಂಸ್ಕೃತವಂತರಾಗ್ಬೇಕು, ಜನರು ದುಶ್ಚಟಗಳಿಂದ ಮುಕ್ತರಾಗ್ಬೇಕು, ಎಲ್ಲರೂ ಕೂಡ ರುದ್ರಾಕ್ಷಿ ವಿಭೂತಿ ಧಾರಣೆಯನ್ನ ಮಾಡ್ಕೋಬೇಕು ಅನ್ನುವಂತ ಒಂದು ಉದ್ದೇಶದಿಂದ ನಾವು ವಾರ್ಡ್ಗಳ ಪಾದಯಾತ್ರೆಗೆ ಹೋಗ್ತೇವೆ. ಪಥಸಂಚಲನವನ್ನು ಮಾಡಿ ಕೊನೆಗೆ ಒಂದು ದೇವಸ್ಥಾನಗಳಲ್ಲಿ ಕಾರ್ಯಕ್ರಮವನ್ನ ಈ ನಿಟ್ಟಿನಲ್ಲಿ 9 ದಿನ ಇದನ್ನು ಮಾಡ್ತೇವೆ. ಆಮೇಲೆ ಹಳ್ಳಿಗಳಿಗೂ ಕೂಡ ದಿವಸ ಎರಡೆರಡು ಹಳ್ಳಿಗಳನ್ನ ನಾವು ಮುಂಡರಗಿ ತಾಲೂಕಿನ ಕೆಲವೊಂದಿಷ್ಟು ಹಳ್ಳಿಗಳನ್ನ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಅದಾದ ನಂತರ ಹಳ್ಳಿಗಳಿಗೆ ಹೋಗಿ ಹಳ್ಳಿಗಳಲ್ಲಿ ಕೂಡ ಇದೇ ಒಂದು ಉದ್ದೇಶವನ್ನ ಇಟ್ಕೊಂಡು ಹಳ್ಳಿಯಲ್ಲಿ ಕೂಡ ಪಥಸಂಚಲನವನ್ನ ಮಾಡ್ತಕ್ಕಂಥದ್ದನ್ನ ಮಾಡಿದ್ದೇವೆ. ಅಲ್ಲಿ ಕೂಡ ಪಥಸಂಚಲನವನ್ನ ಮಾಡಿ ಅಲ್ಲಿ ನಾವು ಹಳ್ಳಿಯವರಿಗೆ ಹೇಳಿದ್ದೇವೆ, ಯಾವುದೇ ನಮಗೆ ಇಷ್ಟು ಜನ ಸ್ವಾಮಿಗಳು ಬರ್ತೀವಿ ಅಂದಮೇಲೆ ನಮ್ಗೆ ಯಾವುದೇ ಹಾರ ತುರಾಯಿಗಳು ಬೇಕಾಗಿಲ್ಲ, ಶಾಲು ಮಾಲೆಗಳು ಬೇಕಾಗಿಲ್ಲ, ನೀವು ಕಾಣಿಕೆ ಕೊಡಬೇಕಾಗಿಲ್ಲ, ನೀವೆಲ್ಲರೂ ಕೂಡ್ಕೊಂಡು ನಮ್ಮನ್ನು ಸ್ವಾಗತ ಮಾಡಿಕೊಂಡು ಎಲ್ಲರೂ ನೀವು ತೋರಿಸಿದ ಮಾರ್ಗದಲ್ಲಿ ಪಥಸಂಚಲನವನ್ನು ಮಾಡಿ ದೇವಸ್ಥಾನದಲ್ಲಿ ಕೂಡೋಣ. ನಾವು ಬಂದಿರುವಂತ ಉದ್ದೇಶ ಹಾನಗಲ್ ಕುಮಾರ ಮಹಾಸ್ವಾಮಿಗಳು ಮಾಡಿರ್ತಕ್ಕಂಥ ಸಾಧನೆಯನ್ನ ನಿಮ್ಮ ಮುಂದೆ ನಾವು ತೆರೆದಿಡ್ತೇವೆ. ಆ ನಂತರ ನಿಮ್ಗೆ ಎಲ್ಲರಿಗೂ ಕೂಡ ಯಾರು ಅಪೇಕ್ಷೆ ಪಡ್ತೀರಿ ಎಲ್ಲರಿಗೂ ನಿಮಗೆ ಉಚಿತವಾದ ರುದ್ರಾಕ್ಷಿ ಧಾರಣೆಯನ್ನ ಮಾಡ್ತೇವೆ. ಶಿವಯೋಗ ಮಂದಿರದ ವಿಭೂತಿಗಳನ್ನು ತಂದಿರ್ತೇವೆ. ಹಾನಗಲ್ ಕುಮಾರಸ್ವಾಮಿಗಳಿಗೂ ಮತ್ತು ವಚನ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತ ಪುಸ್ತಕಗಳಿರ್ತಾವ, ಅವೆಲ್ಲವನ್ನೂ ಕೂಡ ಅಲ್ಲಿ ಸಿಗ್ತಾವ, ಅವನ್ನ ಯಾರು ಕೊಂಡುಕೊಳ್ಬೋದು. ಆಮೇಲೆ ನಾವು ಉಚಿತವಾಗಿ ರುದ್ರಾಕ್ಷಿ ಧಾರಣೆ ಮಾಡ್ತೇವೆ. ಈ ನಿಟ್ಟಿನಲ್ಲಿ ಇದೇ ಸೇಮ್ ಕಾರ್ಯಗಳನ್ನ ಎಲ್ಲಾ ಹಳ್ಳಿಗಳಲ್ಲಿ ಮಾಡ್ತೀವಿ, ದಿವಸಕ್ಕೆ 2 ಹಳ್ಳಿ ಅಂತೆ. ಅದನ್ನು ಕೂಡ 23ನೇ ತಾರೀಕಿನವರೆಗೆ ಆ ರೀತಿ ಮಾಡ್ತೇವೆ. ಮತ್ತೆ ಅಲ್ಲಿಂದ ಬಂದು ಸಂಜೆ 6:30ರಿಂದ 8:30ವರೆಗೆ ಜಗದ್ಗುರು ಅನ್ನದಾನೇಶ್ವರ ಸಂಸ್ಥಾನ ಮಠದೊಳಗ ಅದು ಪ್ರವಚನ ಇರ್ತದೆ. ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರ ಜೀವನ ದರ್ಶನ ಅನ್ನುವಂಥ ಪ್ರವಚನ ಇರ್ತದೆ. ಆ ಪ್ರವಚನಕ್ಕೆ ಎಲ್ಲ ಸ್ವಾಮಿಗಳು ಕೂಡ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಾರೆ. ಈ ರೀತಿಯಾಗಿ 9 ದಿವಸ ಆದಮೇಲೆ ಲಾಸ್ಟಿಗೆ 24ನೇ ತಾರೀಕಿನ ದಿವಸ ಬೆಳಗ್ಗೆ ಸುಮಾರು ಒಂದು 120 ಜನ ಸ್ವಾಮಿಗಳು, ಆಮೇಲೆ ಸುಮಂಗಲೆಯರ ಕುಂಭೋತ್ಸವ ಅಥವಾ ವಚನೋತ್ಸವ.